Hi friends, welcome back to my YouTube channel. ನನ್ನ ಚಾನಲ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಹೇಗಿದೆ ವಿಡಿಯೋ ಅಂತ ಕಾಮೆಂಟ್ ಮಾಡಿ. ಸೊ ಇವತ್ತು ಬ್ಯೂಟಿ ಹೆಚ್ಚಿಸ್ಕೊಳ್ಳೋದು ಹೇಗೆ ಅಂತ ನಾನು ನಿಮಗೆ ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ, ಬನ್ನಿ. ಫಸ್ಟ್ ಒಂದು ಟೊಮೊಟೊ ತೊಗೊಂಡು ಹಣ್ಣಾಗಿರೋದು, ಸೊ ಈ ಥರ ಎರಡು ಭಾಗ ಮಾಡಿ ಇಟ್ಕೋಬೇಕು. ನೋಡಿ, ಹಣ್ಣಾಗಿರಬೇಕು ಟೊಮೊಟೊ. ಮತ್ತು ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ನಾವು ಎರಡು ಭಾಗ ಮಾಡಿದ್ವಲ್ಲ ಟೊಮೊಟೊ, ಅದ್ರ ಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕಿ ಉದುರಿಸ್ಬೇಕು. ಏಕೆ ಅಂದರೆ ಅದು ಬ್ಯೂಟಿ ಅದೇ ಹೆಚ್ಚು ಇದು ಮಾಡೋದು. ಸೊ ಅದಕ್ಕೆ ಟೊಮೊಟೊ ಮೇಲೆ ಸ್ವಲ್ಪ ಸ್ವಲ್ಪನೇ ಉದುರಿಸೋಣ. ಉದುರಿಸ್ಬಿಟ್ಟು ಸೊ ಮುಖಕ್ಕೆ ಹೇಗೆ ಅಪ್ಲೈ ಮಾಡೋದು ಅಂತ ನಾನು ತೋರಿಸ್ತೀನಿ, ಬನ್ನಿ. ಸೊ ಟೊಮೊಟೊ ಹಚ್ಚಿರೋದ ತೊಗೊಂಡು ಸೊ ಮುಖಕ್ಕೆಲ್ಲ ಚೆನ್ನಾಗಿ ರಬ್ ಮಾಡ್ಕೋಬೇಕು. ಒಂದು 10ರಿಂದ 15 ಮಿನಿಟ್ಸ್ ರಬ್ ಮಾಡ್ಕೊತಾನೆ ಇರಬೇಕು. ಎಷ್ಟೊಂದು ಜನ ಬ್ಯುಸಿಯಾಗಿರ್ತಾರೆ, ಸೊ ಬ್ಯೂಟಿ ಪಾರ್ಲರ್ಗೆ ಹೋಗೋಕ್ಕಾಗಲ್ಲ. ಮತ್ತು ಮನೇಲೇ ಹೋಮ್ ರೆಮಿಡಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ, ನೋಡಿ, ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ವೀಡಿಯೋ ಮೂಲಕ ತಿಳಿಸ್ಬೇಕು ಅಂತ ಕೇಳ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ನ ಆಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಹೆಚ್ಚೆಚ್ಚು ವೀಡಿಯೋ ನನಗೂ ಹಾಕೋಕ್ಕೆ ಖುಷಿಯಾಗುತ್ತೆ, ಇಲ್ಲಾಂದರೆ ನಮಗೂ ಇಂಟ್ರೆಸ್ಟ್ ಇರೋಲ್ಲ. ಸೊ ನಿಮ್ಮ ಸಪೋರ್ಟ್ ನನಗೆ ಜಾಸ್ತಿ ಬೇಕು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೋಡಿ, ಈ ಥರ ರಬ್ ಮಾಡ್ಕೋಬೇಕು. ಮತ್ತು ಮುಖದ ವಾಶ್ ಮಾಡ್ಕೋಬೇಕಾದ್ರೆ ಸೋಪು ಏನೂ ಅಪ್ಲೈ ಮಾಡಬಾರ್ದು. ಸೊ ನೀರಲ್ಲೇ ವಾಶ್ ಮಾಡ್ಕೊಬಿಡಬೇಕು. ವೀಕ್ಲಿ ಒಂದು 2 to 3 times apply ಮಾಡಿದ್ರು ಸಾಕು. ಇಲ್ಲಾಂದರೆ ಫಂಕ್ಷನ್ಗೆ ಹೋಗೋ ತಿರುಗಿ ದಿನನಾದರೂ ಈ ಥರ ಅಪ್ಲೈ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಹಾರಾಕಿಬಿಟ್ರೆ ಸಾಕು. ಚೆನ್ನಾಗಿ ಕುತ್ತಿಗೆ ಕೆಳಗಡೆ ಎಲ್ಲ ಇದು ಮಾಡ್ಕೋಬೇಕು. ಏಕೆಂದರೆ ಕೆಲವರು ಸರಗಳು ಎಲ್ಲ ಹಾಕ್ಕೊಂಡಿರ್ತೀರಲ್ಲ, ಸೊ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ. ಸೊ ಅಂಥ ಕಡೆ ಎಲ್ಲ ಬೆಳ್ಳಗಾಗುತ್ತೆ. ಮತ್ತು ಕಣ್ಣಿನ ರೆಪ್ಪೆ ಮೇಲೆ, ಕಣ್ಣತ್ರ ಎಲ್ಲ ಕೆಳಗಡೆ ಎಲ್ಲ ಎಷ್ಟೊಂದು ಜನಕ್ಕೆ ತುಂಬ ಬ್ಲ್ಯಾಕ್ ಆಗಿರುತ್ತಲ್ಲ, ಸೊ ಅದು ಬ್ಯೂಟಿ ಹೆಚ್ಚಿಸುತ್ತೆ. ಸೊ ಅದೆಲ್ಲ ಬ್ಲ್ಯಾಕ್ ಮಾರ್ಕೆಲ್ಲ ಹೊರಟೋಗ್ಬಿಡುತ್ತೆ. ಹಂಗಾಗಿ ಯೂಸ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಯೂಸ್ ಮಾಡಿ ನೋಡಿಬಿಟ್ಟು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಮೇಯ್ನ್ ಕುತ್ತಿಗೆಯಲ್ಲೇ ಎಲ್ಲರಿಗೂ ಜಾಸ್ತಿ ಬ್ಲ್ಯಾಕ್ ಆಗಿರೋದು, ಸೊ ಅಲ್ಲಿ ಜಾಸ್ತಿ ಅಪ್ಲೈ ಮಾಡಿದ್ರೆ ಸಾಕು. ಅರ್ಧ ಯೂಸ್ ಮಾಡಿ ಬೇಕಾದ್ರೆ ಅರ್ಧ ಫ್ರಿಜ್ಜಲ್ಲಿ ಇಟ್ಕೊಂಡು ನಿಮಗೆ ಬೇಕಾದಾಗ ವೀಕ್ಲಿ 2 ಟೈಮ್ಸ್ ಅಲ್ವಾ, ಆವಾಗಲೂ ಅಪ್ಲೈ ಮಾಡ್ಕೋಬೋದು. ಅದೇನು ಟೊಮೊಟೊ ಏನು ವೇಸ್ಟ್ ಆಗೋಲ್ಲ, ಯೂಸ್ ಮಾಡ್ತಾಯಿರಿ, ಚೆನ್ನಾಗಿರುತ್ತೆ. ಇದು ಈಸಿ ರೆಮಿಡಿ ಅಂತಲೂ ಹೇಳ್ಬೋದು. ಎಂಥ ಬ್ಯುಸಿ ಪರ್ಸನ್ನು ಸಮೇತ ಇದನ್ನು ರೆಮಿಡಿ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಒಂದು 20 ಮಿನಿಟ್ಸ್ ರಬ್ ಮಾಡಿದ್ರೂ ಸಾಕು, ಫೇಸ್ಗೆ ಗ್ಲೋ ಕೊಡುತ್ತೆ ಫೇಸು. ಮತ್ತು ಯಾವ ಬ್ಯೂಟಿ ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇರಲ್ಲ.
ಇನ್ನೊಂದು ಟೊಮೊಟೊ ತೊಗೊಂಡು ಕುತ್ತಿಗೆ ಕೆಳಗೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಬ್ಲ್ಯಾಕ್ ಜಾಸ್ತಿ ಆಗಿರುತ್ತಲ್ಲ, ಅಲ್ಲೇ ನನಗೆ ಜಾಸ್ತಿ ಬ್ಲ್ಯಾಕ್ ಆಗಿರುತ್ತೆ. ಸೊ ಹಂಗಾಗಿ ರಬ್ ಮಾಡ್ತಾಯಿದ್ದೀನಿ ಅಲ್ಲೇ ಜಾಸ್ತಿ. ಇದೆಲ್ಲ ವಿಟಮಿನ್ ಪ್ರಾಡಕ್ಟ್ಸ್ ಅಂತಲೂ ಹೇಳ್ಬೋದು. ಯಾವುದೇ ಸೈಡ್ ಎಫೆಕ್ಟ್ ಸಮೇತ ಇರಲ್ಲ ಇದು. ಈಸಿ, ಮನೇಲಿ ಔಟ್ಸೈಡ್ ಹೋಗಿ ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗಿ ಸುಮ್ಮನೆ ಮನಿ ವೇಸ್ಟ್ ಮಾಡ್ಕೊಳ್ಳೋ ಬದಲು ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ, ನನ್ನ ಅಭಿಪ್ರಾಯ ಅದು. ಫೇಸ್ ವಾಶ್ ಮಾಡಬೇಕಾದ್ರೆ ಯಾವ ಸೋಪು ಸಮೇತ ಯೂಸ್ ಮಾಡಬೇಡ್ರಿ, ಜಸ್ಟ್ ಫೇಸ್ ವಾಶ್ ಮಾಡ್ಕೊಂಬನ್ನಿ ಸಾಕು. ನೋಡಿ ಹೇಗಿದೆ ಇವಾಗ ಮುಖ. ಒಂದು 2 ಮಿನಿಟ್ಸಿಂದ 3 ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ನೋಡಿ ಯಾವ ಕಲರ್ ಇದ್ದಿದ್ದು ಯಾವ ಕಲರಿಗೆ ಬಂದಿದೆ. ಸೊ ಎಲ್ಲ ವೈಟ್ ವೈಟಾಗಿ ಆಗಿದೆ, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಅದಕ್ಕೆ ಮನೆಯಲ್ಲೇ ಟ್ರೈ ಮಾಡಿ ಅಂತ ಹೇಳೋದು. ವಾವ್, ಸೂಪರ್ ಅಲ್ವಾ? ನೀವು ಈ ರೆಮಿಡಿನ ಯೂಸ್ ಮಾಡಿಬಿಟ್ಟು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. After and before, how is it?